ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಆಫ್ಟರ್ ಎ ಲಾಂಗ್ ಗ್ಯಾಪ್ ಅಂತ ಅನಿಸುತ್ತೆ. ಅದಾದಮೇಲೆ ಇದೇ ನಾನು ಒಂದು ವಿಡಿಯೋ ಮಾಡ್ತಾ ಇರೋದು. ನಮ್ಮ ಮನೆ ಹತ್ರ ಕೊರಗಜ್ಜ ದೇವಸ್ಥಾನ ಹೊಸದಾಗಿ ಓಪನ್ ಆಗಿದೆ ಅಂತ ಹೇಳ್ತಾ ಇದ್ದೆ. ಸೊ ಆ ದೇವಸ್ಥಾನದಲ್ಲಿ ಕೋಲ ನಡೀತಾ ಇತ್ತು. ಸೊ ಆವತ್ತಿನ ದಿನದ ಒಂದು ವ್ಲಾಗ್ ಇದು ನಾನು ಶೇರ್ ಮಾಡ್ತಾ ಇರೋದು. ಸೊ ನಿಯರ್ಲಿ <clears throat> ಸ್ವಲ್ಪ ದಿನವೇ ಗ್ಯಾಪೇ ಆಗಿದೆ. ಬಟ್ ಆ ವೀಡಿಯೋಸ್ಗಳೆಲ್ಲ ನಾನು ಲಾಸ್ಟ್ ಒನ್ ಮಂತಿಂದ ಯಾವುದೂ ವೀಡಿಯೋಸ್ಗಳು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ due to some busy schedule ಇದ್ದಿದ್ದರಿಂದ. ಸೊ ಅದಾದಮೇಲೆ ನೋಡಿ, ಫಸ್ಟು ಬೆಳಗ್ಗೆನೇ ಹೋಗಿ ಪೂಜೆ ಮಾಡಿಸ್ಬಿಟ್ವಿ. ಸೊ ಈ ದೇವರಂತೂ ನನಗೆ ನೋಡಿ, ಕೊರಗಜ್ಜ ಕಪ್ಪು, ಆ ಕಪ್ಪು ಇಟ್ಕೊಂಬಿಟ್ರೆ ಯಾವುದೇ ಥರದ್ದು ಭಯ ಭೀತಿ ಏನೇ ಇರಲಿ ಅದೆಲ್ಲನೂ ಕೂಡ ಕ್ಲಿಯರ್ ಮಾಡಿ ನಮಗೊಂಥರ ಧೈರ್ಯ ಕೊಡೋ ಅಂಥದ್ದು ಅಂತ ಹೇಳ್ಬೋದು. ಸೊ ಚಕ್ಲಿ ಅದೆಲ್ಲ ಇಟ್ಟು ಪೂಜೆ ಕೊಡ್ಬೋದು ಅಥವಾ ಹರಿಸ್ಕೊಂಡಿದ್ರು ಕೊಡ್ಬೋದು. ನಾನು ಎವ್ರಿ ಟೈಮ್ ಪೂಜೆಗೆ ಹೋದಾಗ ಆಲ್ಮೋಸ್ಟ್ ಕೊಡ್ತೀನಿ ಚಕ್ಲಿ ಪೂಜೆಗೆ. ಅದಾದಮೇಲೆ ನೋಡಿ ಪೂಜೆ ಎಲ್ಲ ಆಯಿತು. ಹಾಗಾದಮೇಲೆ ಅಲ್ಲೇ ಮಧ್ಯಾಹ್ನ ಊಟನೂ ಊಟನೂ ಕೂಡ ಅರೇಂಜ್ ಮಾಡಿದರು. ಸೊ ನೋಡಿ, ಇದೇನೇ ದೇವರು ಅವತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂತ ಹೇಳ್ಬೋದು. ಸೊ ನಾನು ನಂಬಿರೋಂಥ ದೇವ್ರುಗಳಲ್ಲಿ ಇತ್ತೀಚೆಗೆ ಮೀನ್ಸ್ ಇವಾಗ ಒಂದು ಟೂ ಇಯರ್ಸಿಂದ ಈಗ ಇತ್ತೀಚೆಗೆ ನಮ್ಗೆ ಗೊತ್ತಿರೋದ್ರಿಂದ, ಸೊ ಆವಾಗಲಿಂದ ನಾನು ತುಂಬ ನಂಬಿರೋ ದೇವ್ರುಗಳಲ್ಲಿ ಇದು ಕೂಡ ಒಂದು ಕೊರಗಜ್ಜ ದೇವರು ಅಂತ ಹೇಳ್ಬೋದು. ಸೊ ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಬಾತ್ ಮಾಡಿದರು. ಸೊ ನಾನು, ನಮ್ಮಮ್ಮ, ಪಾಪು ಮತ್ತು ನಮ್ಮ ಅಕ್ಕ ಅವರು ಅವರೆಲ್ಲ ನಿಯರೆಸ್ಟು, ನಾವು ಒಂದೇ ಕಡೆ ನಿಯರ್ಲಿ ಪ್ಲೇಸಸ್ಸು ಹತ್ತತ್ರ ಇರೋದ್ರಿಂದ ಅವರು ಬಂದಿದ್ದರು. ಸೊ ಒಟ್ಟಿಗೆ ಬ ಹೋಗಿದ್ದು ಬಂದ್ಬಿಡೋಣ ಅಂದ್ಬಿಟ್ಟು ಊಟ ಮಾಡಿಕೊಂಡು ಹೋದ್ವಿ. ಮನೆಗೆ ಹೋಗಿ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಈವ್ನಿಂಗ್ ಇದು ಹೋಗ್ತಾ ಇರೋದು. ಯಾಕೆಂದರೆ ಕೋಲ ಇದ್ದಿದ್ದೆ ಐದು ಗಂಟೆ ಆರು ಗಂಟೆ ಅಷ್ಟರಲ್ಲಿ. ಸೊ ಮ ನಾವು ಮಧ್ಯಾಹ್ನ ಸುಮ್ಮನೆ ಅಲ್ಲೇನಕ್ಕೆ ವೇಟ್ ಮಾಡೋದು ಅಂತಂದ್ಬಿಟ್ಟು ಮನೆಗೆ ಬಂದುಬಿಟ್ಟಿದ್ವಿ. ಸೊ ಮನೆಗೆ ಬಂದು ಮತ್ತೆ ಫ್ರೆಶ್ ಅಪ್ ಆಗ್ಬಿಟ್ಟು ಮನೇಲಿ ಮತ್ತೆ ದೀಪ ಹಚ್ಚ ದೀಪ ಎಲ್ಲ ಹಚ್ಬಿಟ್ಟು ನೋಡಿ ಈವ್ನಿಂಗ್ ಅಷ್ಟರಲ್ಲಿ ಹೋದ್ವಿ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ಸ್ವಲ್ಪ ಬೇಗ ಹೋಗಬೇಕಿತ್ತು, ಯಾಕೆಂದರೆ ಸೀಟ್ಸ್ ಎಲ್ಲ ಕವರ್ ಆಗಿಬಿಟ್ಟಿರುತ್ತೆ ಈ ವಿಷಯದಲ್ಲಿ ಕೋಲ ನಡಿಬೇಕಾದ್ರಂತೂ. ಈ ಕಡೆ ಇರೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಮೊದಲಿದ್ದಿದ್ದು ಕೊರಗಜ್ಜ ದೇವಸ್ಥಾನ, ಹಳೆ ಕೊರಗಜ್ಜ ದೇವಸ್ಥಾನ ಅಂತೂ ಈ ಈ ಥರ ಕೋಲ ಟೈಮಲ್ಲಂತೂ ಸಖತ್ ರಶ್ಶು, ಜಾಗನೇ ಇರ್ತಿರಲಿಲ್ಲ ಅಂತ ಹೇಳ್ಬೋದು.
ಚಪ್ಲಿ ಬಿಡಿ ಇಲ್ಲೇ. ನಂದಿನಿ ನಂದೇ ಬಿಡು. ಏ ಅವ್ನು ಚಪ್ಲಿ ಹಾಕೈತಲ್ಲೋ ಕೀರ್ತಿ.
ಅಂಥದ್ರಲ್ಲಿ ಇವಾಗ ಪರವಾಗಿಲ್ಲ, ಸ್ವಲ್ಪ ಚೇರ್ಸ್ ಎಲ್ಲ ಖಾಲಿ ಇತ್ತು. ನಮ್ಮನೆಯಲ್ಲಿ ಹತ್ರದಲ್ಲೇ ಇರೋದ್ರಿಂದ ನಾವು ಜನಗಳು ಬರ್ತಾ ಇದ್ದೀರಾ ಅಂತ ನೋಡ್ಕೋತಾ ಇದ್ವಿ. ಈ ದೇವಸ್ಥಾನ ಅಂತ ಈಗ ನಮ್ಮ ಮನೆ ಹತ್ರದಲ್ಲೇ, ನಮ್ಮ ಮನೆಯಿಂದನೇ ಕಾಣುತ್ತೆ ಅಂತ ಹೇಳ್ಬೋದು.
ನೋಡಿ ಇಲ್ಲೆಲ್ಲ ಫಸ್ಟ್ ಒಂದು ಮೂರು ನಾಲ್ಕು ರೋ ಕವರ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ನಾವು ಕೂತ್ಕೊಳ್ಳೋಣ ಅಂತಂದ್ಬಿಟ್ಟು ಹೋದ್ವಿ. ಸೊ ಇನ್ನೇನು ಪರವಾಗಿಲ್ಲ ಇಷ್ಟು ಕಾಣುತ್ತಲ್ಲ ಅಂತಂದ್ಬಿಟ್ಟು, ಇಲ್ಲಾಂದರೆ ನಾವು ಮೊದಲೇ ಬಂದಿದ್ದಿದ್ರೆ ಮುಂದೆ ಸೀಟ್ಸ್ ಸಿಗ್ತಾಯಿತ್ತು. ಬಟ್ ನಾವು ಬಂದಾದಮೇಲೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆದಮೇಲೆ ಶುರು ಆಯಿತು ಅಂತ ಹೇಳ್ಬೋದು. ಇನ್ನು ಮೊದಲೇ ಬಂದಿದ್ರಂತೂ ಇನ್ನೂ ಟೈಮು ನಾವು ಅಲ್ಲೇ ತಿರುಗಿ ಕೂತ್ಕೋಬೇಕಾಗಿತ್ತು. ಯಾಕೆಂದರೆ ಸ್ವಲ್ಪ ಲೇಟಾಗಿ ಶುರು ಮಾಡಿದ್ರು. ಅವ್ರದ್ದು ಎಲ್ಲ ಪ್ರಿಪ್ರೇಷನ್ಸ್ಗಳು ಏನೇನು ಇರುತ್ತಲ್ವ, ಬೇರೆ ಕಡೆಯಿಂದೆಲ್ಲ ಬಂದಿರ್ತಾರೆ ಕೋಲ ಎಲ್ಲ ಮಾಡೋದಕ್ಕೆ. ಸೊ ಅದರಿಂದ ನಾವು ಹೋಗಿದ್ದು ಪರವಾಗಿಲ್ಲ, ಏನಿಲ್ಲ. ಓ ಅಲ್ಲಿ ನಡಿಬೇಕಾದ್ರೆ ಕಾಣುತ್ತೆ ಏನಿಲ್ಲ ಅಂತ ಅಂದ್ಕೊಂಡು ನಾವು ಒಂದು ಮೂರು ಅಥವಾ ನಾಲ್ಕನೇ ರೋನಲ್ಲಿ ಕೂತಿದ್ವಿ. ಸೊ ಎಲ್ಲರೂ ಕೂಡ ಸ್ವೆಟರ್ ಹಾಕ್ಕೊಂಡೇ ಬಿಟ್ಟಿದ್ವಿ, ಯಾಕೆಂದರೆ ಈಗ ಚಳಿ ಅಂತೂ ಕೇಳೋದೇ ಬೇಡ, ಆ ಥರ ಆಗ್ಬಿಟ್ಟಿದೆ ಇತ್ತೀಚೆಗೆ. ಸೊ ನಮ್ಮ ಮನೆ ಹತ್ರ ಅಂತೂ ಇನ್ನೂ ಮನೆಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ ಗಾಳಿ ಚಳಿ ಅದೆಲ್ಲ ಇರುತ್ತೆ. ಸೊ ನಮ್ಮ ಅಕ್ಕನ ಮಕ್ಕಳು ಕೂಡ ಬಂದಿದ್ದರು, ಅವರು ಹಂಗೆ ಟೆಸ್ಟು ಬೇಗ ಹೋಗಬೇಕು ಅಂತಿದ್ರು, ಬಟ್ ಇಲ್ಲಿ ಶುರುವಾಗೋದೇ ಲೇಟ್ ಆಯಿತು. ಸೊ ಅದಾದಮೇಲೆ ನಾವು <clears throat> ಎಲ್ಲ ಅಟೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಾಯಿತು. ಅದಲ್ಲದೆ ನಮ್ಮ ಪಕ್ಕ ಈ ಕಡೆ ಅಂದರೆ ಮಾಮೂಲಿ ಜನಗಳಲ್ಲೇ ಆ ಟೈಮಲ್ಲಿ ಯಾವಾಗ ಅಂತಂದರೆ ಆ ದೇವರು ಸೌಂಡೆಲ್ಲ ಆಗುತ್ತೆ ನೋಡಿ, ಆ ಟೈಮಲ್ಲಿ ಒಬ್ಬೊಬ್ರಿಗೆ ಆ ಥರ ಫೀಲ್ ಆಗುತ್ತೆ ನೋಡಿ, ದೇವ್ರು ಬಂದಿರೋ ಥರ. ಸೊ ಆ ಥರ ಆಯಿತು ಒಬ್ರಿಗೆ. ಸೊ ನೋಡಿ ಅದೇನೇ ಹೇಳೋದು, ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ಏನೂ ಇಲ್ಲ, ನಾರ್ಮಲ್ ಸ ಒಂದು ಜನಗಳು. ಸೊ ಅವ್ರಿಗೇನೆ ಅಷ್ಟರ ಮಟ್ಟಿಗೆ ಮಿನಿಮಮ್ ಅಂದರೂ ಒಂದು ಫೈವ್ ಟು ಟೆನ್ ಮಿನಿಟ್ಸ್ಗಿಂತ ಜಾಸ್ತಿ ಅವರು ಆ ಥರ ಒಂದು ಫೀಲ್ ಆಯಿತು ಅಂತ ಹೇಳ್ಬೋದು. ಸೊ ಆ ಥರ ಏನೂ ಮಾಡೋಕ್ಕಾಗಲ್ಲ. ಒಂದೊಂದ್ಸರಿ ಆ ಥರ ದೇವರು ಮ್ಯೂಸಿಕ್ಕು ಅಥವಾ ಸೌಂಡು ಆ ಥರ ಎಲ್ಲ ಇದ್ದಾಗ ಒಬ್ಬೊಬ್ರಿಗೆ ಆ ಥರ ಫೀಲ್ ಆಗಿಬಿಡುತ್ತೆ ನೋಡಿ, ಒಬ್ಬೊಬ್ರಿಗೆ ಆ ಥರ ಆಗುತ್ತೆ. ಏನು ಮಾಡ್ತೀವಿ ನೋಡಿ, ಆ ಕಡೆಯೂ ಯಾರಿಗೋ ಒಬ್ರಿಗೆ ಆ ಥರ ಆಯಿತು. ಸೊ ಈ ದೇವರಂತೂ ನಮಗೆ ಕೇಳ್ಕೊಂಡ ತಕ್ಷಣವೇ ಅಥವಾ ಒಳ್ಳೆ ಮನಸ್ಸಿಂದ ನ್ಯಾಯಬದ್ಧವಾಗಿ ನಾವು ಏನು ಕೇಳ್ಕೊಂಡ್ರೋ ಅದನ್ನು ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ಬೋದು. ಸೊ ಅದಂತೂ ನಾನು ಎಷ್ಟೊಂದು ವಿಚ ವಿಚಾರದಲ್ಲಿ ನಾನು ಅದನ್ನು ಫೀಲ್ ಮಾಡಿದ್ದೀನಿ. ಕೆಲವು ವಿಷಯಗಳನ್ನ ನೋಡಿ ಎಲ್ಲನೂ ಕೂಡ ಹೇಳ್ಕೊಳಕ್ಕಾಗಲ್ಲ, ತುಂಬ ಪರ್ಸ್ನಲ್ ಮ್ಯಾಟರ್ಸ್ ಎಲ್ಲನೂ. ಸೊ ಆ ಥರ ಎಲ್ಲ ವಿಷಯದಲ್ಲೂ ಕೂಡ ನಮಗೆ ಹೆಲ್ಪ್ ಆಗಿದೆ ನೋಡಿ. ಅದು ದೇವರು ಅವರು ಕೂಡ ಒಂದಿಬ್ಬರು ಎಲ್ಲ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ದೇವರು ಬಂದಿತ್ತಲ್ಲ ಅವರು. ಸೊ ಆ ಟೈಮಲ್ಲಿ ಸ್ವಲ್ಪ ನಮಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡಲಿಲ್ಲ, ಸ್ವಲ್ಪ ಮಾತ್ರ ಮಾಡಿದ್ವಿ. ಅದಾದಮೇಲೆ ವೀಡಿಯೋಸ್ ಎಲ್ಲ ನಿಲ್ಲಿಸ್ಬಿಡಿ ಅಂತ ಅಂದರು ನೋಡಿ. ಅದಾದಮೇಲೆ ಮತ್ತು ಆ ಕಡೆ ಎಲ್ಲ ಪಂಜು ಇಡ್ತಾರಲ್ಲ ನೋಡಿ, ಪಂಜು ಬೆಂಕಿ ಹಾಕ್ತಾರಲ್ಲ, ಸೊ ಸುತ್ತ ಇಟ್ಬಿಟ್ಟಿದ್ರು. ಲೈಟ್ಸ್ ಎಲ್ಲ ಆಫ್ ಮಾಡಿ ಪಂಜು ಆನ್ ಮಾಡಬೇಕು. ಆ ಟೈಮಲ್ಲಂತೂ ಒಬ್ಬರು ಫೋನ್ ತೆಗಿಯಂಗಿಲ್ಲ ಅಂತ ಹೇಳಿದರು. ಸೊ ಅದಕ್ಕೂ ಅದಕ್ಕೋಸ್ಕರನೇ ಇಷ್ಟೇ ನಾನು ಮಾಡಿದ್ದು ವೀಡಿಯೋಸ್ನ. ಅದಾದಮೇಲೆ ಸುಮ್ಮನೆ ಏನಕ್ಕೆ ಅಲ್ವಾ ನಮ್ಮ ಕ್ಯೂರಿಯಾಸಿಟಿಗೆ ನಾವು ಸುಮ್ಮನೆ ವೀಡಿಯೋಸ್ ಮಾಡಿಕೊಂಡು, ಸೊ ಅದರಿಂದ ಸುಮ್ಮನೆ ಕಾಂಪ್ಲಿಕೇಶನ್ಸ್ ಇಲ್ಲದೆ ಇರೋದೆಲ್ಲ ಮಾಡ್ಕೊಳ್ಳೋಕ್ಕೆ ನನಗೂ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಮೇಜರ್ ಪಾರ್ಟ್ಸ್ ಮಾತ್ರ ವೀಡಿಯೋ ಮಾಡಿದ್ದು. ಅದಾದಮೇಲೆ ನೋಡಿ ಪಂಜೆಲ್ಲ ಆನ್ ಮಾಡಬೇಕಾದ್ರೆ ಯಾರೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಸೊ ದೇವಸ್ಥಾನದ ಗ್ರೂಪೇ ವಾಟ್ಸಪ್ ಗ್ರೂಪೇ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲೇ ಹಾಕಿದ್ರು ವೀಡಿಯೋಸ್ನ. ಆದರೂ ನಾನು ಅದು ತುಂಬ ಹತ್ತಿರದಿಂದ ಇತ್ತು ಅಂದ್ಬಿಟ್ಟು ನಾನು ಅದು ವೀಡಿಯೋಸ್ ಎಲ್ಲ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಏಕೆಂದರೆ ವಿತೌಟ್ ನಾವು ಪರ್ಮಿಷನ್ ತೊಗೊಳ್ದೇನೆ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ. ಸೊ ಅದಾದಮೇಲೆ ಇವ್ರಿಗೂ ಟೆಸ್ಟ್ ಇತ್ತು, ಸ್ವಲ್ಪ ಬೇಗ ಬನ್ನಿ ಹೋಗೋಣ, ಯಾಕೆಂದರೆ ರಿಂಗ್ ರೋಡಿಂದ ಆಚೆ ಅಲ್ವಾ, ನಾವು ತುಂಬ ಆಮೇಲೆ ರಿಸ್ಕ್ ತಗೊಳ್ಳೋದು ಬೇಡ. ಅದು ಹತ್ತು ಒಂಬತ್ತುವರೆ ಹತ್ತು ಗಂಟೆ ತನಕ ನಡೀತಾಯಿತ್ತು. ನಾವು ಕೂಡ ಸ್ವಲ್ಪ ಹೊತ್ತು ಆಲ್ಮೋಸ್ಟ್ ನಾವು ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟೇ ನೋಡಿಬಿಟ್ಟು ಆಮೇಲೆ ಬಂದ್ಬಿಟ್ವಿ. ಮೆಂಗು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಸಿದ್ವಲ್ಲ ಅಂತ ಅಂದ್ಬಿಟ್ಟು ನೋಡಿ, ಪಂಜೆಲ್ಲ ಹಚ್ಚಿದ ಮೇಲಂತೂ ನೋಡೋಂಗಿಲ್ಲ ಅಂತ ಅಂದ್ಬಿಟ್ರು. ಆವಾಗ ನಾನು ಫೋನ್ ಆಫ್ ಮಾಡಿಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಅದಾದಮೇಲೆ ನಾವು ಬಂದ್ವಿ. ಹೊರಗಡೆನೂ ಕೂಡ ಚೆನ್ನಾಗಿ ಆರ್ಗನೈಸ್ ಮಾಡಿ ನೋಡಿ, ನಮ್ಮ ಮನೆಯಿಂದ ಎಷ್ಟು ಹತ್ರದಲ್ಲಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಮನೆಯಿಂದ ಬಂದಾಗಲೂ ಕೂಡ ಅಲ್ಲಿ ನಡೀತಾನೆ ಇತ್ತು. ಸೊ ಅಲ್ಲಿಂದ ಬಂದಾದಮೇಲೆ ನಾವು ನಮ್ಮ ಪಾಡು ನಾವು ಬೇಗನೆ ಬಂದ್ಬಿಟ್ವಿ, ಸುಮ್ಮನೆ ಏನಕ್ಕೆ ಎಷ್ಟೊತ್ತು ಇಷ್ಟೊತ್ತಲ್ಲಿ ಒಬ್ಬೊಬ್ಬರೇ ಓಡಾಡೋದು ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು, ಕೊರಗಜ್ಜ ದೇವ್ರದ ಒಂದು ವ್ಲಾಗು. ಏಕೆಂದರೆ ನ್ಯಾಯಸಮ್ಮತವಾಗಿ ನಾವು ಆ ದೇವ್ರನ್ನ ಏನಾದರೂ ಕೇಳ್ಕೊಂಡ್ರೆ ಅದು ಹಾಗೇ ಆಗುತ್ತೆ. ಸೊ ಅದಕ್ಕೆ ನಾನು ಚಿಕ್ಕ ಪುಟ್ಟ ವಿಷಯಗಳು ಅಂಥದಕ್ಕೆಲ್ಲ ನಾನು ಇದು ಮಾಡೋಕ್ಕೋಗಲ್ಲ. ಮೇಜರ್ ವಿಷಯಗಳು ತುಂಬ ನಮಗೆ ನೋವಾಗಿದ್ದಾಗ ಅಂಥ ವಿಷಯಗಳಲ್ಲಿ ಮಾತ್ರ ನಾನು ಈ ದೇವ್ರನ್ನ ಕೇಳ್ಕೊಳ್ಳೋದು. ಸೊ ಅವಾಗೆಲ್ಲ ಅದು ನೆರವೇರಿಸ್ಕೊಟ್ಟಿದ್ದಾನೆ ಅಂತ ಹೇಳ್ಬೋದು ಆ ದೇವರು. ಸೊ ನಮ್ಮನೆ ಸುತ್ತಲ ಪ್ಲೇಸಲ್ಲೇ ನಾನು ದಿನಾ ಪೂಜೆ ಹೊರಗಡೆ ಪೂಜೆ ಮಾಡ್ಬೇಕಾದ್ರೆ ಅಲ್ಲೂ ಕೂಡ ನಮಸ್ಕಾರ ಮಾಡಿಬಿಡ್ತೀನಿ ಇವಾಗ. ಯಾಕೆಂದರೆ ಎದುರುಗಡೆನೇ ಕಾಣುತ್ತಲ್ವ ದೇವರು. ಎದುರುಗಡೆ ಚಾಮುಂಡಿ ಬೆಟ್ಟ, ಈ ಕಡೆ ರೈಟ್ ಸೈಡು ಕೊರಗಜ್ಜ ದೇವಸ್ಥಾನ ಮತ್ತು ವೆಂಕಟೇಶ್ವರನ ದೇವಸ್ಥಾನ ಎಲ್ಲ ಇದೆ. ನಿಜವಾಗ್ಲೂ ಈ ಥರ ಅದಕ್ಕೆ ನಾವು ಈ ಥರ ಪ್ಲೇಸ್ಗಳಿದ್ದಾಗ ನಮಗೆ ಒಂಥರ ಪ್ರೊಟೆಕ್ಷನ್ ರೀತಿ ನಮಗೆ ಫೀಲ್ ಆಗುತ್ತೆ. ಎಸ್ಪೆಷಲಿ ಈ ದೇವ್ರನ್ನ ನಂಬ್ಕೊಂಡ್ರೆ ಹತ್ರದಲ್ಲೇ ಇರಬೇಕು ಅಂತಿಲ್ಲ, ಮನಸ್ಸಲ್ಲಿ ನಂಬಿಕೆ ಇಟ್ಕೊಂಡ್ರೆ ಸಾಕು, ಆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬೋದು ಗೈಸ್. ನಾನು ಅಷ್ಟು ನಂಬಿದ್ದೀನಿ ಈ ದೇವ್ ಒಂದು ಕೊರಗಜ್ಜ ದೇವ್ರನ್ನ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.